ರಮಜಾನಿನ ರಾತ್ರಿಯಲ್ಲಿ ಹೆಂಡತಿಯೊಂದಿಗೆ ಲೈಂಗಿಕ ಸಂಪರ್ಕ ಮಾಡಬಹುದಾ? ಇದರ ಬಗ್ಗೆ ಕುರ್ಆನ್ ಏನು ಹೇಳುತ್ತದೆ? ಇದು ಎಲ್ಲರೂ ಕೇಳುವ ಪ್ರಶ್ನೆಯಾಗಿದೆ. ಪತಿ ಮತ್ತು ಪತ್ನಿ, ಗಂಡ ಮತ್ತು ಹೆಂಡತಿ ರಮದಾನಿನ ರಾತ್ರಿಯಲ್ಲಿ ಸಂಭೋಗ ಮಾಡಬಹುದಾ? ಕುರ್ಆನ್ ಏನು ಹೇಳುತ್ತದೆ? ಬನ್ನಿ ತಿಳಿದುಕೊಳ್ಳೋಣ. ನೋಡಿ, ರಮಜಾನಿನಲ್ಲಿ ಸೂರ್ಯೋದಯದಿಂದ ಹಿಡಿದು ಸೂರ್ಯ ಮುಳುಗುವವರೆಗೆ ಉಪವಾಸದ ಸ್ಥಿತಿಯಲ್ಲಿ ಹಗಲಿನಲ್ಲಿ ತಿನ್ನುವುದು, ಕುಡಿಯುವುದು, ಪತ್ನಿಯೊಂದಿಗೆ ಲೈಂಗಿಕ ಸಂಪರ್ಕ ನಿಷೇಧವಾಗಿದೆ. ರಾತ್ರಿಯಲ್ಲಿ ಪತ್ನಿಯೊಂದಿಗೆ ಸಂಭೋಗ ಮಾಡಬಹುದು, ಅದರಿಂದ ಯಾವುದೇ ರೀತಿಯಲ್ಲಿ ತಡೆಯಿಲ್ಲ. ಉಪವಾಸದ ಸ್ಥಿತಿಯಲ್ಲಿ ಸಂಭೋಗ ಮಾಡಿದರೆ ಉಪವಾಸ ಮುರಿಯುತ್ತದೆ. ಪ್ರೀತಿಯ ವೀಕ್ಷಕರೇ, ಕುರ್ಆನಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಉಹಿಲ್ಲ ಲಕುಂ ಲೈಲತ ಸಿಯಾಮಿ ರಫಸು ಇಲಾ ನಿಸಾಇಕುಂ ಹುನ್ನ ಲಿಬಾಸುಲ್ ಲಕುಂ ವ ಅಂತುಂ ಲಿಬಾಸುಲ್ ಲಹುನ್ನ ಅಲಿಮಲ್ಲಾಹು ಅನ್ನಕುಂ ಕುಂತುಂ ತಖ್ತಾನೂನ ಅನ್ಫುಸಕುಂ ಫತಾಬ ಅಲೈಕುಂ ವ ಅಫಾ ಅನ್ಕುಂ. ಉಪವಾಸದ ದಿನಗಳಲ್ಲಿ ರಾತ್ರಿ ಹೊತ್ತು ನೀವು ನಿಮ್ಮ ಪತ್ನಿಯರ ಬಳಿ ಹೋಗುವುದನ್ನು ಸಮ್ಮತಿಸಲಾಗಿದೆ. ಅವರು ನಿಮಗೆ ಉಡುಗೆಯಾಗಿರುವವರು ಮತ್ತು ನೀವು ಅವರ ಉಡುಗೆಯಾಗಿರುವಿರಿ. ನೀವು ಸ್ವಂತ ನಿಮ್ಮನ್ನು ವಂಚಿಸುತ್ತಿದ್ದ ವಿಷಯವನ್ನು ಅಲ್ಲಾಹನು ಅರಿತಿರುವನು ಮತ್ತು ನಿಮ್ಮ ಪಶ್ಚಾತ್ತಾಪವನ್ನು ಮನ್ನಿಸಿ ಅವನು ನಿಮ್ಮನ್ನು ಕ್ಷಮಿಸಿರುವನು. ಇನ್ನು ನೀವು ಅವರ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸಿ. ಪ್ರೀತಿಯ ಸಹೋದರರೇ, ಇಸ್ಲಾಮಿನ ಆರಂಭ ಕಾಲದಲ್ಲಿ ಇಫ್ತಾರಾದ ನಂತರ ತಿನ್ನುವುದು, ಕುಡಿಯುವುದು, ಸಂಭೋಗ ಮಾಡುವುದು ಇಶಾ ನಮಾಜ್ವರೆಗೆ ಮಾತ್ರ ಹಲಾಲ್ ಆಗಿತ್ತು, ಜಾಯಿಜ್ ಆಗಿತ್ತು. ಇಶಾ ನಮಾಜಿನ ಸಮಯ ಶುರುವಾದ ನಂತರ ತಿನ್ನುವುದು, ಕುಡಿಯುವುದು ಮತ್ತು ಸಂಭೋಗ ಮಾಡುವುದು ಹರಾಮ್ ಆಗಿತ್ತು, ನಜಾಯಿಜ್ ಆಗಿತ್ತು, ನಿಷೇಧವಾಗಿತ್ತು. ಕೆಲವೊಂದು ಸ್ವಹಾಬಾರವರಿಂದ ರಮದಾನಿನ ರಾತ್ರಿಗಳಲ್ಲಿ ಸಂಭೋಗ ನಡೆದು ಹೋಗುತ್ತಿತ್ತು. ಇದರಿಂದ ಅವರು ನಾಚಿಕೆಯಿಂದ ಪ್ರವಾದಿರವರ ಮುಂದೆ ಈ ವಿಷಯದ ಬಗ್ಗೆ ಹೇಳಲಾದಾಗ ಈ ಆಯತ್ ಅವರಿಗಾಗಿ ಅವತೀರ್ಣವಾಯಿತು. ವಹಿಲ್ಲ ಲಕುಂ ಲೈಲತ ಸಿಯಾಮಿ ರಫಸು ಇಲಾ ನಿಸಾಇಕುಂ ಹುನ್ನ ಲಿಬಾಸುಲ್ ಲಕುಂ ವ ಅಂತುಂ ಲಿಬಾಸುಲ್ ಲಹುನ್ನ ಅಲಿಮಲ್ಲಾಹು ಅನ್ನಕುಂ ಕುಂತುಂ ತಖ್ತಾನೂನ ಅನ್ಫುಸಕುಂ ಫತಾಬ ಅಲೈಕುಂ ವ ಅಫಾ ಅನ್ಕುಂ. ಅಂದರೆ ಉಪವಾಸದ ದಿನಗಳಲ್ಲಿ ರಾತ್ರಿ ಹೊತ್ತು ನೀವು ನಿಮ್ಮ ಪತ್ನಿಯರ ಬಳಿ ಹೋಗುವುದನ್ನು ಸಮ್ಮತಿಸಲಾಗಿದೆ. ಅವರು ನಿಮ್ಮ ಉಡುಗೆಯಾಗಿದ್ದಾರೆ, ನೀವು ಅವರ ಉಡುಗೆಯಾಗಿದ್ದೀರಾ. ಸ್ವಹಾಬಾರವರಿಗೆ ತಿಳಿಸಲಾಯಿತು, ನೋಡಿ, ಮುಂದೆ ಬರುವ ರಮದಾನ್ ತಿಂಗಳಲ್ಲಿ ರಾತ್ರಿ ನಿಮ್ಮ ಪತ್ನಿಯರ ಬಳಿ ಹೋಗುವುದನ್ನು ಅನುಮತಿ ನೀಡಲಾಗಿದೆ. ಪ್ರೀತಿಯ ವೀಕ್ಷಕರೇ, ಮುಂದೆ ಕುರ್ಆನಿನಲ್ಲಿ ಅಲ್ಲಾಹನು ಹೇಳುತ್ತಲ ಅಬಿಯದು ಮಿನಲ್ ಖೈತಿಲ್ ಅಸ್ವದಿ ಮಿನಲ್ ಫಜರ್ ಸುಮ್ಮ ಅತಿಮ್ಮು ಸಿಯಾಮ ಇಲಲ್ ಲೈಲ್. ಪ್ರೀತಿಯ ವೀಕ್ಷಕರೇ, ಈ ಆಯತ್ ಹಜರತ್ ಸರ್ಮಾ ಬಿನ್ ಖೈಸ್ ರವರ ಹಕ್ಕಿನಲ್ಲಿ ಅವತೀರ್ಣವಾಯಿತು. ಇವರು ಶ್ರಮಜೀವಿಯಾಗಿದ್ದರು. ಒಂದು ದಿನ ಉಪವಾಸದ ಸ್ಥಿತಿಯಲ್ಲಿ ಹಗಲಿಡೀ ತಮ್ಮ ಹೊಲದಲ್ಲಿ ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಬಂದರು.
ಪತ್ನಿಯ ಬಳಿ ಊಟ ಕೇಳಿದರು. ಆದರೆ ಪತ್ನಿ ಅಡುಗೆ ಮಾಡುವುದರಲ್ಲಿ ನಿರತರಾಗಿದ್ದರು. ಹಜರತ್ ಸರ್ಮಾ ಬಿನ್ ಖೈಸ್ ರವರು ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿದ್ದರು. ಆದ್ದರಿಂದ ಅವರಿಗೆ ನಿದ್ದೆ ಬಂತು, ಮಲಗಿಕೊಂಡರು. ನಂತರ ಪತ್ನಿ ಅವರಿಗೆ ಅಡುಗೆ ತಯಾರಿಸಿ ಅವರನ್ನು ಎಬ್ಬಿಸಿದಾಗ ಆ ಸ್ವಹಾಬಿರವರು ತಿನ್ನುವುದಕ್ಕೆ ತಿರಸ್ಕರಿಸಿದರು. ಏಕೆಂದರೆ ಆಗಿನ ಕಾಲದಲ್ಲಿ ರಾತ್ರಿ ಮಲಗಿ ಎದ್ದ ನಂತರ ತಿನ್ನುವುದು ಕುಡಿಯುವುದು ನಿಷೇಧವಾಗಿತ್ತು. ಆದ್ದರಿಂದ ಅದೇ ಸ್ಥಿತಿಯಲ್ಲಿ ಏನು ತಿನ್ನದೆ ಏನು ಕುಡಿಯದೆ ಅವರು ಮರುದಿನ ಉಪವಾಸವಿದ್ದರು. ಆದ್ದರಿಂದ ಅವರು ತೀವ್ರ ನಿಶಕ್ತಿಯಾಗಿ ಮಧ್ಯಾಹ್ನದ ಸಮಯದಲ್ಲಿ ಮೂರ್ಛೆ ಹೋದರು. ಇದರ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಮ್ಮುಖದಲ್ಲಿ ಹೇಳಲಾದಾಗ ಅವರ ಬಗ್ಗೆ ಈ ಒಂದು ಆಯತ್ ಅವತೀರ್ಣವಾಯಿತು. ಕುಲು ವಶ್ರಬು ಖೈತುಲ್ ಅಬ್ಯದು ಮಿನಲ್ ಖೈತಿಲ್ ಅಸ್ವದಿ ಮಿನಲ್ ಫಜ್ರ್ ಸುಮ್ಮ ಅತಿಮ್ಮು ಸಿಯಾಮ ಇಲಲ್ ಲೈಲ್. ಮುಂಜಾನೆಯಲ್ಲಿ ನಿಮಗೆ ಕಪ್ಪು ನೂಲಿಗೆದುರಾಗಿ ಬಿಳಿ ನೂಲನ್ನು ಗುರುತಿಸಲು ಸಾಧ್ಯವಾಗುವ ತನಕ ನೀವು ತಿನ್ನಿರಿ ಮತ್ತು ಕುಡಿಯಿರಿ. ಆ ಬಳಿಕ ರಾತ್ರಿಯ ತನಕ ಉಪವಾಸವನ್ನು ಪೂರ್ತಿಗೊಳಿಸಿ. ಆದ್ದರಿಂದ ರಮದಾನಿನ ರಾತ್ರಿಯಲ್ಲಿ ಕುಡಿಯುವುದು ತಿನ್ನುವುದು ಅನುಮತಿ ನೀಡಲಾಗಿದೆ. ಈ ಆಯತಿನಲ್ಲಿ ಕರಿನೂಲು ಬಿಳಿನೂಲು ಎಂದು ಗುರುತಿಸಲಾಗಿದೆ. ಕರಿನೂಲು ಎಂದರೆ ರಾತ್ರಿ, ಬಿಳಿನೂಲು ಎಂದರೆ ಪ್ರಭಾತದ ಸಮಯ. ಇದರ ಅರ್ಥ ಏನೆಂದರೆ ರಮದಾನಿನಲ್ಲಿ ಮಗ್ರಿಬಿನ ಸಮಯದಿಂದ ಹಿಡಿದು ಬೆಳಗ್ಗೆ ಪ್ರಭಾತದ ಸಮಯದವರೆಗೆ ತಿನ್ನುವುದು ಕುಡಿಯುವುದು ಜಾಯಿಸಾಗಿದೆ. ಅದಾದ ನಂತರ ಅಲ್ಲಾಹ್ ತಬಾರಕ್ ವ ತಆಲ ಹೇಳುತ್ತಾನೆ, ವಲಾ ತುಬಾಶಿರುಹುನ್ನ ವ ಅಂತುಮ್ ಆಕಿಫೂನ ಫಿಲ್ ಮಸಾಜಿದ್. ನೀವು ಎತಿಕಾಫಿನಲ್ಲಿರುವಾಗ ಅವರೊಂದಿಗೆ ಲೈಂಗಿಕ ಸಂಪರ್ಕ ಮಾಡಬಾರದು. ಇವು ಅಲ್ಲಾಹನು ಇಚ್ಛಿಸಿದ ಮೇರೆಗಳು. ರಮದಾನಿನ ರಾತ್ರಿಗಳಲ್ಲಿ ಉಪವಾಸಿಗರಿಗೆ ತನ್ನ ಪತ್ನಿಯೊಂದಿಗೆ ಲೈಂಗಿಕ ಸಂಪರ್ಕ ಜಾಯಿಸಾಗಿದೆ. ಆದರೆ ಅವರು ಎತಿಕಾಫ್ ಮಾಡುವುದಾದರೆ ಅವರಿಗೆ ಅನುಮತಿ ಇಲ್ಲ. ಎತಿಕಾಫ್ ಸಮಯದಲ್ಲಿ ಲೈಂಗಿಕ ಸಂಪರ್ಕ, ಸಂಭೋಗ ನಿಷೇಧಿಸಲಾಗಿದೆ. ಪ್ರೀತಿಯ ಸಹೋದರರೇ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಇದೇ ರೀತಿಯ ವಿಡಿಯೋಗಳನ್ನು ಪಡೆಯಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ.